Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೋಡಿ ಗೋಂದ್ ಕತೇರೆ ಹೇಳಿ, ಅದು ನಮಗೆ ಒಳ್ಳೆ ಕೂಲೆಂಟ್ ಆಗಿ ಈ ಬೇಸಿಗೆಯಲ್ಲಿ ನಮ್ಮ ಬಾಡಿ ಕೂಲೆಂಟ್ ಆಗಿ ಕೆಲಸ ಮಾಡುತ್ತೆ. ಇದು ಬರೀ ಗೋಂದ್, ಇದು ಗೋಂದ್ ಕತೇರೆ ಹೇಳಿ. ನೋಡಿ ಫ್ರೆಂಡ್ಸ್, ಇದು ನಮಗೆ ಎಷ್ಟೋ ನಮಗೆ ಉಪಯೋಗಗಳಿದ್ರಿಂದ ಸ್ಕಿನ್ ಸುಕ್ಕು ಕಟ್ಟೋದಿಲ್ಲ, ಮತ್ತು ಮೋಷನ್ ಪ್ರಾಬ್ಲಮ್ಮು, ಮಕ್ಕಳಿಗೆ ಒಂದು ಕೆಲವು ಸಲ ಮೋಷನ್ ಆಗೋದೇ ಇಲ್ಲ, ಅವ್ರಿಗೆ ಸಹ ಒಳ್ಳೇದಾಗ್ತದೆ. ಹಾಗೆ ಎಲ್ಲ ರೀತಿಯಿಂದ ನಮಗೆ ಈ ಬೇಸಿಗೆಯಲ್ಲಿ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಈಗ 60-70 ವರ್ಷದವ್ರು ಸಹ ಯಾವಾಗ ಕಂಡ್ರು 2 ದಿವಸಕ್ಕೊಂದ್ಸಲ ಮೋಷನ್ ಮಾಡ್ತಾ ಇರ್ತಾರೆ. ಖಂಡಿತ ಅವರಿಗೆಲ್ಲ ದಿವಸ ಕೊಟ್ಟಿದ್ರೆ ಮೋಷನ್ ಅಷ್ಟು ಫ್ರೀ ಆಗುತ್ತೆ ಫ್ರೆಂಡ್ಸ್. ಮತ್ತು ನಮಗೆ ಜೀರ್ಣಕ್ರಿಯೆಗಾಗಲಿ ನೋಡಿ ಫ್ರೆಂಡ್ಸ್, ಬಸ್ರೇರಿಗಾಗಲಿ, ಬಾಣಂತಿಯರಿಗಾಗಲಿ, ಬಸ್ರೇರಿಗೆ ನಾವು ಪೋಲಿ ಕಮಲ ಯಾವಾಗ ಡಾಕ್ಟರ್ ಬರೆದು ಕೊಡ್ತಾರೆ, ನಾವು ಇದು ಯಾವಾಗ ಕುಡಿತಾ ಇದ್ರೆ ನಮ್ಗೆ ಅದು ಫುಲ್ ಪುಷ್ಕಳವಾಗಿ ಸಿಕ್ಕುತ್ತೆ ಇದರಿಂದ. ಹಾಗೆ ಬಸ್ರೇರಿಗೆ, ಬಾಣಂತಿಯರಿಗೆ, ಮೋಷನ್ ಪ್ರಾಬ್ಲಮ್ ಇರುವವರಿಗೆ, ಚರ್ಮ ಸುಕ್ಕು ಕಟ್ಟೋದಕ್ಕೆ, ಜೀರ್ಣಕ್ರಿಯೆಗೆ ಎಲ್ಲ ರೀತಿಯಿಂದ ಒಳ್ಳೇದು ಫ್ರೆಂಡ್ಸ್. ಈ ಗೋಂದು ಕತೆರೆ ನಮಗೆ ನ್ಯಾಚುರಲ್ ಆಗಿ ನಮಗೆ ಪ್ರಕೃತಿದತ್ತವಾಗಿ ಸಿಕ್ಕಿದೆ ಫ್ರೆಂಡ್ಸ್. ಒಂದು ಮರದಿಂದ ಬರೆದ ಗೋಂದದು. ಹಾಗೆ ಮತ್ತೆ ಏನು ಕೆಮಿಕಲ್ ಏನೂ ಅಲ್ಲ. ಹಾಗೆ ಈ ಅಂಟು ಸಹ ಹಾಗೆ ಫ್ರೆಂಡ್ಸ್, ಈ ಗೋಂದು ಸಹ ಹಾಗೆ ಒಂದು ಮರದಿಂದ ಬಂದ ಗೋಂದದು. ಹಾಗೆ ನಮಗೆ ಪ್ರಕೃತಿಯೇ ನಮಗೆ ಕೊಟ್ಟದ್ದು. ನಮಗೆ ಆಯುರ್ವೇದಿಕಲ್ಲಿ ನಮಗೆ ಎಲ್ಲದಕ್ಕೂ ಪ್ರಿಫರ್ ಮಾಡ್ತಾರೆ. ಈಗ ಬಾಣಂತರಿಗೆ ಗೋಂದು ಉಂಡೆ ಹೇಳಿ ಮಾಡ್ತಾರೆ, ಅಂಟು ಉಂಡೆ ಹೇಳಿ, ಅದು ಇದರಿಂದ ಫ್ರೆಂಡ್ಸ್, ಈ ಗೋಂದಿಂದ. ಅದು ನಮಗೆ ಮೂಳೆ ಕಾಯಿಲೆಗೆ, ಮತ್ತೆ ಕೆಲವರು ಈ ಮೂಳೆ ಸೌದಿದ್ದವರೆಲ್ಲ ನೀರಿಗೆ ಹಾಕಿ ಕುಡಿತಾರೆ ಫ್ರೆಂಡ್ಸ್. ಅದು ಇದು ಈ ಗೋಂದಂಬುದು ನೀರಿಗೆ ಹಾಕಿದ್ರೆ ಕುಡಿದು ಬಿಡುತ್ತೆ, ಕರಗಿ ಬಿಡುತ್ತೆ ಫ್ರೆಂಡ್ಸ್. ಇದು ನಮಗೆ ಒಂದು ಇಷ್ಟ ಹಾಕಿದ್ರೆ ಸಾಕು, ಇಷ್ಟಕ್ಕೆ ಈ ಕಡೆ ನೋಡಿ ಇಷ್ಟು ಒಂದು ಬೌಲ್ ಆಯ್ತು ಇದು. ಇದ್ರ ಜೆಲ್ ನಮಗೆ ಈ ಜೆಲ್ ಯಾವುದಕ್ಕೆ ಹಾಕಿ ಸಹ ಕುಡಿಬೋದು, ನೀರಿಗೆ ಹಾಕೊಂಡು ಕುಡಿಬೋದು, ಮಜ್ಜಿಗೆಗೆ ಹಾಕಿ ಕುಡಿಬೋದು. ಇಡೀ ದಿವಸ ಏನೋ ಒಂಥರ ಲವಲವಿಕೆ ಆಗಿ ಇರ್ತದೆ ಫ್ರೆಂಡ್ಸ್ ನಮಗೆ. ನಾವು ಒಂದ್ಸಲ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಹೇಗೋ ಯೂಸ್ ಮಾಡ್ಬೋದು. ದಿವಸ ಕುಡಿದ್ರೆ ಈ ಬೇಸಿಗೆಗೆ ನಮ್ಮ ಬಾಡಿನ ಒಳ್ಳೆ ತಂಪು ಮಾಡುತ್ತೆ ಫ್ರೆಂಡ್ಸ್, ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ಹಾಗೆ ಖಂಡಿತ ನೀವು ಇದನ್ನು ಸಹ ಒಂದ್ಸಲ ತರಿಸಿ, ಎಲ್ಲಿ ಆಯುರ್ವೇದಿಕ್ ಅಂಗಡಿಯಲ್ಲಿ, ಆನ್ಲೈನ್ ಎಲ್ಲ ಕಡೆ ಸಿಗುತ್ತೆ ಫ್ರೆಂಡ್ಸ್ ಅದನ್ನು. ಇದು ಈ ಗೋಂದ್ ಕತೆರೆಯಲ್ಲಿ. ಹಾಗೆ ಈ ಅಂಟು ಸಹ ಹಾಗೆ ಫ್ರೆಂಡ್ಸ್, ನಮಗೆ ಅಂಟಿನ ಉಂಡೆ ನಮ್ಗೆ ಯಾವಾಗಲೂ ಬಾಣಂತಿಯರು ಮಾತ್ರ ತಿನ್ಬೇಕಂತಿಲ್ಲ, ಸಮ ಇದ್ದವ್ರು ಸಹ ಎಲ್ಲ ಬೆನ್ನು ನೋವು ಕಾಲು ನೋವು ಇದ್ದವರೆಲ್ಲ ತಿನ್ಬೋದು ಅದು. ಹಾಗೆ ಅಷ್ಟು ಒಳ್ಳೇದು ಅದು ಸಹ ಅಂಟಿನ ಉಂಡೆ, ಡ್ರೈ ಫ್ರೂಟ್ಸ್ ಆಗಿ ಮಾಡುವಂಥದ್ದು ಅದು. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ಈ ಗೋಂದು ಕತೆರೆ ಖಂಡಿತ ನೀವು ಆಯುರ್ವೇದಿಕ್ ಶಾಪಿಂಗ್ ತಂದು ಈ ಸಲ ಒಂದ್ಸಲ ಈ ಬಿಸಿಲಿಗೆ ಕಂಡಾವಟೆ, ಈ ಸಲ ಅಂತೂ ಕಂಡಾವಟೆ ಬಿಸಿಲಲ್ಲ, ಇದನ್ನು ಕುಡ್ದು ಒಂದ್ಸಲ ಎಲ್ಲರೂ ನೋಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.